ಎಲ್ಲರಿಗೂ ನಮಸ್ಕಾರ. ಮಾತಾಡು ಸಾಕು, ಮೌನ ಬಿಸಾಕು, ಹೋರಾಡುವ ದಮ್ಮಿದೆ, ಹುಡುಕಾಡುವ ಥ್ರಿಲ್ಲಿದೆ. ಈ ಹಾಡನ್ನ ನಾನು ಏನಕ್ಕೆ ನೆನಪಿಸ್ಕೊಂತ ಇದ್ದೀನಿ ಅಂದ್ರೆ, ಎರಡ್ ಸಾವಿರನೇ ಇಸ್ವಿಲಿ ನಮ್ಮವ್ವ ನಮ್ಮವ್ವನ ಡಿ ಬಾಸ್ನ ನೋಡಿ ರಾಜ ಇದ್ದಂಗ ಅವನೇ ಇವನು ಅಂತ ಹೇಳಿದ್ಲು. ರಾಜ್ ಕಳೆ ಐತೆ ಮಗ, ಅವನಿಗೆ ರಾಜ್ ಕಳೆ ಐತೆ ಮಗ, ಮಂಡ್ಯದವ್ರು ನಾವು ಹಂಗೆ ಮಾತಾಡೋದು ಅಂದ್ಲು ನಮ್ಮವ್ವ. ಇವತ್ತು ನನ್ನ ತಾಯಿ ಇಲ್ಲ. ಎರಡ್ ಸಾವಿರದ ಒಂಬತ್ತು ಫೆಬ್ರವರಿ ಹದಿನಾರು D boss ಬರ್ತ್ಡೇ ದಿನನೇ ಹೋಗ್ಬಿಟ್ಟು ತುಂಬಾ ದುಃಖ ಆಗುತ್ತೆ. ಮತ್ತೆ ನಮ್ಮವ್ವ ಹೇಳಿದ ಮಾತು ಸತ್ಯ ಆಯ್ತು ಅನ್ನೋದು ನನಗೆ ಖುಷಿ ಕೊಡುತ್ತೆ. ಪ್ರಸನ್ನ ಪ್ರಸನ್ನ ಚಿತ್ರಮಂದಿರ ನನ್ನ ಹೆಸರು ಬಂದಿದ್ದೆ ಪ್ರಸನ್ನ ಥಿಯೇಟ್ರು ಇಲ್ಲಿ ಓಪನ್ ಆಗಿದ್ಮೇಲೆ ನಾನು ಪ್ರಸನ್ನ ಆದೆ. ನಾನು ಕುಮಾರ, ಪ್ರಸನ್ನ ಕುಮಾರ, ಈಗ ಪೆಟ್ರೋಲ್ ಪ್ರಸನ್ನ. D boss ನನಗೆ ನನ್ನ ಸತ್ಯ ಡೈರೆಕ್ಟರ್ ಅವಕಾಶ ಕೊಟ್ಟಾಗ ನನ್ನ ಎಗದ ಮೇಲೆ ಕೈ ಇಟ್ಟ ಒಬ್ಬ ನಾಯಕ ನಟ ಯಾರಾದ್ರೂ ಇದ್ರೆ D boss. ಇಪ್ಪತ್ತೆರಡು ವರ್ಷ ಕನ್ನಡ ಚಿತ್ರರಂಗದಲ್ಲಿ ನಾನು ಇದ್ದೀನಿ ಅಂದ್ರೆ ಅದಕ್ಕೆ ಕಾರಣ D boss. ಅದಾದ್ಮೇಲೆ ಅದಾದ್ಮೇಲೆ ನನ್ನ ಎಲ್ಲಾ ಕನ್ನಡ ಚಿತ್ರರಂಗದ ನಾಯಕರು, ನಿರ್ಮಾಪಕರು, ನಿರ್ದೇಶಕರು ನನ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ರಾಜ ರಾಜನ್ ತರ ಇದ್ದೀನಿ. Thank you D boss. ಮತ್ತೆ ವಾಮನ ವಾಮನ ತಂಡದ ಎಲ್ಲ ಎಲ್ಲರಿಗೂ ಒಳ್ಳೇದಾಗ್ಲಿ, ಸಿನಿಮಾ ಗೆಲ್ಲಿ. ನಾನು ಒಂದು ದಿನಿಯನ್ನ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದೀನಿ, ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. Okay, end of the day ಎಲ್ಲರಿಗೂ ಒಳ್ಳೇದಾಗ್ಲಿ. All the best. Thank you, thank you.
Thank you, thank you so much Petrol Prasanna sir.